ಒಬ್ರಿಗೂ ಗೊತ್ತಾಗಲ್ಲ. ಮನೆ ಹತ್ರನೇ ಹೋಗೋದು, ಅವ್ರ ಹತ್ರನೇ ಸೈನ್ ಹಾಸ್ಕೊಳ್ಳೋದು, ಅವ್ರು ಯಾರ್ಯಾರು ಬೇಕು ಹಾಸ್ಕೊಂಡು ಡೈರೆಕ್ಟರ್ ಮಾಡ್ಕೊಳ್ಳೋದು. ಎಲೆಕ್ಷನ್ ಆಗಿರೋದೇ ಗೊತ್ತ.
ಅದು ಎಲ್ಲಿ ಗಂಟ ಸರಿ? ಅದು ಎಂತಿದ್ದು ಸರಿ ಅದು ಎಲ್ಲಿ ಗಂಟ ಕೊಡ್ಬೇಕು ಅದು?
ಹಾಂ, ಒಬ್ಬೊಬ್ಬರಿಗೆ ಹತ್ತು ಸಾವಿರ ಕೊಟ್ಕೊಂಡು ಅವ್ರನ್ನೆಲ್ಲ ಇಟ್ಕೊಂಡು ಎಲೆಕ್ಷನ್ ಮಾಡಿದ್ರೆ ನಮ್ಗೆ ಗೊತ್ತೇ. ಓಟ್ ಹಾಕೋ ದಿನ ಅವರು ಸೂಪರ್ವೈಸರ್ ಬಂದು ಓಟ್ ಹಾಕಿದ್ಮೇಲೆ ಇವು ಎಲೆಕ್ಷನ್ ನಡೀತು ಅಂತ ನಮ್ಗೆ.
ಒಳಗಡೆನೆ ಕೇಸರಿ ಬಾತ್ ಉಪ್ಪಿಟ್ಟು ಮಾಡ್ಕೊಂಡು ಅಧ್ಯಕ್ಷರು ಮಾಡ್ಕೊಂಡು ಡೈರೆ ಅವರೇ ವಿರೋಧವಾಗಿ.
ಅಧ್ಯಕ್ಷರಾಗಿದ್ದಂಥ ನಮ್ಮ ಏನು ಸುಶೀಲಮ್ಮ ಅವರಿದ್ದಾರೆ, ಸುಶೀಲಮ್ಮ ವೆಂಕಟೇಶ ಗೌಡ್ರಿದ್ದಾರೆ, ಅವರು ಹಾಲೇ ಹಾಕ್ತೇ ಇಲ್ಲ.
ಸಾವಿರದ ಇಪ್ಪತ್ತ್ಮೂರು ಆಗ ನವಂಬರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಕಂಟು ಹಾಲಾಕ್ತೀನಿ ಸರ್.
ಕೃಷ್ಣಗೌಡ ಅಂತ ಹೇಳಿ ಹೆಸರು ಪರಿಚಯ.
ನನ್ನ ಸ್ಪರ್ಧೆ ಮಾಡ್ತಾನೆ ಅನ್ನೋ ಉದ್ದೇಶಕ್ಕೆ ನನ್ನ ಲೀಸ್ಟೇ ಕ್ಯಾನ್ಸಲ್.
ಹೆಂಗಸ್ರು ಇಲ್ವಾ? ಇಲ್ವಾ?
ಹಾಗೆ ಮಾಡ್ತೀನಿ.
ಯಾಕೆ ಮಾಡಬಾರ್ದು ಅವರೆಲ್ಲರೂ? ಇವ್ರು ಇವ್ರೇ ಇವ್ರೇ ಒಳವಳಿಕೆ ಇವ್ರೇ ಮಾಡ್ಕೊಳ್ಳೋದ?
ಇದು ಮೈಸೂರು ಜಿಲ್ಲೆ H D KOTE ತಾಲೂಕಿನ ಹೆಚ್ ಮಟ್ಕೆರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ಕೇಳಿ ಬರುತ್ತಿರುವ ಗಂಭೀರ ಆರೋಪ. ಕಳೆದ ಹದಿನೈದು ವರ್ಷಗಳಿಂದ ಇದನ್ನೆಲ್ಲ ಸಹಿಸಿಕೊಂಡು ಬಂದಿರುವ ಜನ ಇವಾಗ ಸಿಡಿದೆದ್ದಿದ್ದಾರೆ. ನಮಗೆ ಈ ಡೈರಿಯೂ ಬೇಡ, ಅಕ್ರಮವಾಗಿ ಮತ್ತೆ ಆಯ್ಕೆಯಾಗಿರುವ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷರು ಬೇಡ ಅಂತ ತಿರುಗಿ ಬಿದ್ದಿದ್ದಾರೆ. ಅಷ್ಟಕ್ಕೂ ಏನಿದು ಆರೋಪ, ಏನಿದು ಅಕ್ರಮ, ಏನಿದು ಅವ್ಯವಹಾರ, ಏನಿದು ಕುಟುಂಬದ ರಾಜಕೀಯ, ಈ ಎಲ್ಲದರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ಇವತ್ತು ನಡೆದ ಹೆಚ್ ಮಟ್ಕೆರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬೆಳಗ್ಗೆಯಿಂದ ಏನೆಲ್ಲ ಬೆಳವಣಿಗೆಗಳು ಆಯಿತು, ಮಹಿಳಾ ಸದಸ್ಯರ ಕುಟುಂಬಸ್ಥರು ಯಾಕೆ ಸಿಡಿದಿದ್ದಾರೆ, ಅಧ್ಯಕ್ಷರ ಆಯ್ಕೆಗೂ ಎಚ್ ಮಟ್ಕೆರೆ ಗ್ರಾಮ ಪಂಚಾಯತ್ ಸದಸ್ಯ ರಾಜಗೌಡರಿಗೆ ಏನ್ ಸಂಬಂಧ, ಇದನ್ನೇ ಹೇಳ್ತೀವಿ ನೋಡಿ. ವೀಕ್ಷಕರೇ, ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಿಜವಾಗ್ಲೂ ಪಾರದರ್ಶಕವಾಗಿ ನಡೀತಿದೆಯಾ? ಈ ಪ್ರಶ್ನೆ ಯಾರನ್ನು ಬೇಕಾದ್ರೆ ಕೇಳಿ, ಅವರ ಬಾಯಲ್ಲಿ ಆನ್ಸರ್ ಒಂದೇ. ಅದೇ ರೀತಿ ಇವತ್ತು ಎಚ್ ಮಟ್ಕೆರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ನಡೆದ ಚುನಾವಣೆಯಲ್ಲೂ ಇದೇ ಆರೋಪ ಕೇಳಿ ಬಂದಿದೆ. ಅಂದ್ರೆ ಪಾರದರ್ಶಕವಾಗಿ ಚುನಾವಣೆ ನಡೆಸಿಲ್ಲ. ಎಚ್ ಮಟ್ಕೆರೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವ ರಾಜೇಶ್ ಗೌಡ ಅಧಿಕಾರ ದುರುಪಯೋಗ ಮಾಡಿಕೊಂಡು ನಿರ್ದೇಶಕರಿಗೆ ಹಣದ ಆಮಿಷ ಒಡ್ಡಿ ತಮ್ಮ ತಾಯಿಯನ್ನೇ ಈ ಬಾರಿಯೂ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಎಂಬುದು ಇವರ ಆರೋಪ.
ಹದಿನೈದು ವರ್ಷಗಳ ಸತತ ಕಾಲವಾಗಿ ಜೆ ಡಿ ಎಸ್ ಅಭ್ಯರ್ಥಿಯಾದ ರಾಜೇಶ್ ಗೌಡ್ರು ಅವರ ತಾಯಿಯನ್ನೇ ಸ್ಪರ್ಧಿಯಾಗಿ ವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಯಾರಿಗೂ ವಿಚಾರ ತಿಳಿಸಿದಂತೆ ಒಳಗಡೆನೆ ಮನೆ ಒಳಗಡೆನೆ ಕೇಸರಿ ಬಾತ್ ಉಪ್ಪಿಟ್ಟು ಮಾಡ್ಕೊಂಡು ಅಧ್ಯಕ್ಷರು ಮಾಡ್ಕೊಂಡು ಡೈರೆ ಅವರೇ ವಿರೋಧವಾಗಿ ಆಯ್ಕೆ ಮಾಡ್ಕೊಂಡು ಡೈರೆಕ್ಟ್ರು ಅಧ್ಯಕ್ಷರುಗಳನ್ನ ಅವ್ರನ್ನೇ ಅವರೇ ಅವರೇ ಆದಂಥ ಮನೆ ಒಳಗಡೆನೆ ಸೇರಿಸ್ಕೊಂಡು ಆಯ್ಕೆ ಮಾಡ್ಕೊತಿದ್ರು. ಈ ಸರಿ ನಾವು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ನಾವು ರೈತರುಗಳು ಹಾಲಕ್ಕಂಥವ್ರು ಎಲ್ಲರೂ ಸೇರಿ ಈ ಸರಿ ಕ್ಯಾನ್ವಾಸ್ ಮಾಡಲೇಬೇಕಂತ ಎಲ್ಲರೂ ಸೇರಿ ಎಲ್ಲರೂ ವಿಚಾರಕ್ಕೂ ತಿಳಿಸ್ಬೇಕು ಅಂತ ನಾವು ಹಾಲ್ ಅಂಡ್ ಡೈರಿ ಸೆಕ್ರೆಟರಿ ಹತ್ರ ನಾವು ಮಾತಾಡಿ ನೋಟಿಸ್ ಕೊಟ್ಟು ಅವರು ಈ ಸರಿ ಕೂಡ ಎಲೆಕ್ಷನ್ ಆಗೋ ಸಂದರ್ಭದಲ್ಲಿ ನಾವು ಯಾರಿಗೆ ನಾವು ಹೇಳ್ಕೊಂಡಿದ್ದೋ ನಮ್ಮ ಸ್ಪರ್ಧಿಗಳನ್ನು ಕೂಡ ತ- ಬೆಳಗ್ಗೆ ಜಾವ ಎಂಟು ಗಂಟೆ ಸಮಯದಲ್ಲಿ ಅವ್ರು ಅವ್ರನ್ನು ಕೂಡ ತಗೊಂಡು ಎತ್ತಕೊಂಡೋಗಿ ಮನೆಯಲ್ಲಿ ಆ, ಒಳಗಡೆ ಔಸ್ಕೊಂಡಿದ್ದು.
ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗೆ ಕೆಲ ನಿಯಮಗಳಿವೆ. ಆದರೆ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಪಂಚಾಯಿತಿ ಮೆಂಬರ್ ರಾಜೇಶ್ ಗೌಡ ಅವರ ತಾಯಿ ಸುಶೀಲಮ್ಮ ಇದ್ಯಾವ ನಿಯಮಗಳನ್ನು ಪಾಲಿಸಿರುವಂತೆ. ಫಸ್ಟ್ ಆಫ್ ಆಲ್ ಅಧ್ಯಕ್ಷರಾಗಿ ಮುಂದುವರೆಯೋದಕ್ಕೆ ಇವರಿಗೆ ಅರ್ಹತೆ ಇಲ್ವಂತೆ. ಯಾಕೆಂದ್ರೆ ಅಧ್ಯಕ್ಷರ ಮೊದಲನೆಯದಾಗಿ ಅಧ್ಯಕ್ಷರಾಗಿ ನಿಲ್ಲುವ ಅಭ್ಯರ್ಥಿ ಚುನಾವಣಾ ದಿನಾಂಕ ಘೋಷಣೆಗೂ ಮುನ್ನ ಎಂಬತ್ತೆರಡು ದಿನ ಡೈರಿಗೆ ಹಾಲು ಹಾಕಿರ್ಬೇಕಂತೆ. ಆದ್ರೆ ಸುಶೀಲಮ್ಮ ಕಳೆದ ಒಂದೂವರೆ ವರ್ಷದಿಂದ ಡೈರಿಗೆ ಹಾಲು ಹಾಕಿರುವಂತೆ. ಇನ್ನೊಂದು ಗಂಭೀರ ಆರೋಪ ಏನಂದ್ರೆ, ಡೈರಿಯಿಂದಲೇ ಸುಶೀಲಮ್ಮ ಅವರ ಮನೆಗೆ ಉಚಿತವಾಗಿ ಪ್ರತಿದಿನ ಒಂದು ಲೀಟರ್ ಹಾಲು ಹೋಗ್ತಿದೆಯಂತೆ.
ಎಂಬತ್ತೆರಡು ದಿನ ಹಾಲನ್ನ ಹಾಕ್ಬೇಕು ಅಂತ ಹೇಳಿ ಅವ್ರಿಗೊಂದು ಆದೇಶ ಇದೆ. ಆದೇಶವನ್ನ ಪರಿಪಾಲನೆ ಮಾಡೋದಕ್ಕೆ ಈ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಅವರು ಕಳೆದ ಒಂದು ವರ್ಷಗಳ ಹಿಂದೆ ಅಧ್ಯಕ್ಷರಾಗಿದ್ದಂತ ನಮ್ಮ ಏನು ಸುಶೀಲಮ್ಮ ಅವರಿದ್ದಾರೆ, ಸುಶೀಲಮ್ಮ ವೆಂಕಟೇಶ ಗೌಡ್ರಿದ್ದಾರೆ, ಅವರು ಹಾಲೇ ಹಾಕ್ತಾ ಇಲ್ಲ. ಇಲ್ಲಿ ಸರ್ ಇಲ್ಲಿ ಅಂದ್ರೆ ಸರಿಯಾಗಿ ಪೇಮೆಂಟು ಸಾರ್ವಜನಿಕರಿಗೆ ಸರಿಯಾಗಿ ಇನ್ ಟೈಮ್ಗೆ ಆಗ್ತಾ ಇಲ್ಲ ಒಂದು. ಆಮೇಲೆ ಅವನು ದಿನನಿತ್ಯ ಹಾಲನ್ನು ಖರೀದಿ ಮಾಡ್ತಾರೆ. ಖರೀದಿ ಏನು ಅಂದ್ರೆ ಆ ಏನು ದಿನ ತಗೋತಾರೆ ಜನರು, ಸಾರ್ವಜನಿಕರು ಖರೀದಿ ಮಾಡ್ತಾರೆ ಹಾಲನ್ನ ಡೈರಿ ಕಡೆಯಿಂದನೇ. ಅದನ್ನು ಅದನ್ನು ಕೂಡ ಯಾವುದೇ ಲೆಕ್ಕವನ್ನ ಮೇಂಟೈನ್ ಮಾಡ್ತಿಲ್ಲ.
ಇನ್ನು ಇವತ್ತು ನಡೆದ ಚುನಾವಣೆಯಲ್ಲಿ ಅಕ್ರಮದ ಆರೋಪ ಕೇಳಿ ಬಂದಿದೆ. ಕೆಲ ನಿರ್ದೇಶಕರನ್ನು ಖರೀದಿಸಿದ್ದಾರೆ ಎಂಬ ಆರೋಪವನ್ನು ಷೇರುದಾರರೇ ಮಾಡ್ತಿದ್ದಾರೆ. ಇವತ್ತು ಚುನಾವಣೆ ನಡೆಯುವ ಬಗ್ಗೆ ಹಾಲು ಹಾಕುವ ಅಂದ್ರೆ ಷೇರುದಾರರಿಗೆ ಮಾಹಿತಿನ ತಿಳಿಸಿರುವಂತೆ.
ಒಬ್ರಿಗೂ ಗೊತ್ತಾಗಲ್ಲ, ಮನೆ ಹತ್ರನೇ ಹೋಗೋದು, ಅವ್ರ ಹತ್ರನೇ ಸೈನ್ ಹಾಸ್ಕೊಳ್ಳೋದು, ಅವ್ರು ಯಾರ್ಯಾರು ಬೇಕು ಹಾಕ್ಸ್ಕೊಂಡು ಡೈರೆಕ್ಟರ್ ಮಾಡ್ಕೊಳ್ಳೋದು. ಎಲೆಕ್ಷನ್ ಆಗಿರೋದೇ ಗೊತ್ತಿರಲ್ಲ. ನಾವ್ ಹಾಲ್ ಹಾಕ್ತಾ ಇದ್ರು ಎಷ್ಟು ವರ್ಷದಿಂದ ಹಾಲ್ ಹಾಕ್ತಾ ಇದ್ವಿ.
ಅವ್ರು ಓಟ್ ಹಾಕೋದಿನ ಅವ್ರು ಸೂಪರ್ವೈಸರ್ ಬಂದು ಓಟ್ ಹಾಕದ್ಮೇಲೆ ಎಲೆಕ್ಷನ್ ನಡೀತು ಅಂತ ನಮ್ಗೆ ಗೊತ್ತಾಗೋದು.
ಕೇಳಿದ್ರೆ ನಾವ್ ಹಾಕಿದೀವಿ ಹೋಗಿ ಅನ್ನೋದು, ಪಾಪ ಹೋಗೋದು, ಹುಡಿಕೊಂಡು ಹುಡಿಕೊಂಡು ಬರೋದು, ಆ ತರ ಎಲ್ಲ ಟೆಸ್ಟ್ ಹಾಲಿನ ದುಡ್ಡೆಲ್ಲ ಅವರೇ ಮಾಡ್ಕೊಳ್ಳೋದು. ಆ ಅಧ್ಯಕ್ಷ ಆಗಿರೋರ್ ಮನೇಲೆ ಹಾಲಿಲ್ಲ ಎರಡು ವರ್ಷದಿಂದ, ಅವರನ್ನೇ ಅಧ್ಯಕ್ಷರು ಮಾಡ್ಕೊಂಡು ಈಗ್ಲೂ ಹಾಲಿನ ಡೈರಿಯಿಂದ ಒಂದ್ ಲೀಟರ್ ಅವ್ರ ಮನೆಗೆ ಹಾಲು ಹೋಯ್ತದೆ ಕುಡಿಯಕ್. ಅವ್ರು ಈ ಇಲ್ಲಿ ಅವ್ರು.
ಯಾವುದೇ ಮಾಹಿತಿ ಕೊಡದೆ ಚುನಾವಣೆ ನಡೆಸಿದ್ದಾರೆ ಎಂಬುದು ಷೇರುದಾರರ ಆರೋಪ. ಇನ್ನು ಚುನಾವಣೆ ನಡೆಯುವಾಗ ಚುನಾವಣೆ ಕಮಿಷನರ್ ರೇಣುಕಾ ಅವರು ದಾಖಲೆಗಳನ್ನು ಪರಿಶೀಲನೆ ಮಾಡಿಲ್ಲ. ಸೆಕ್ರೆಟರಿ ಮಾಯರಾಜ್ ಕೂಡ ಈ ಅಕ್ರಮದಲ್ಲಿ ಶಾಮೀಲಾಗಿದ್ದಾರೆ ಎಂಬುದು ಗ್ರಾಮಸ್ಥರ ಆರೋಪ. ರಾಜೇಶ್ ಗೌಡ ಅವರ ಚಿಕ್ಕಪ್ಪನಿಗೆ ಸೇರಿದ ಕಟ್ಟಡದಲ್ಲೇ ಹಾಲಿನ ಡೈರಿ ಇದೆ. ಇದು ಊರಿಂದ ಒಂದು ಕಿಲೋಮೀಟರ್ ದೂರ ಇದೆ. ಮಳೆಗಾಲದಲ್ಲಿ ಹಾಲು ಹಾಕಲು ಬಹಳ ಕಷ್ಟ ಆಗುತ್ತಿದೆ. ಹೀಗಾಗಿ ನಾಳೆಯಿಂದ ಈ ಡೈರಿಗೆ ಹಾಲು ಹಾಕುವುದಿಲ್ಲ. ಊರಿನೊಳಗೆ ಖಾಸಗಿ ಡೈರಿ ತೆರೆದು ಹಾಲು ಹಾಕುತ್ತೇವೆ ಅಂತಾರೆ ಗ್ರಾಮಸ್ಥರು.
ಸುಮಾರು ಹದಿನೈದು ವರ್ಷಗಳಿಂದನೂ ಕೂಡ ಅದನ್ನ ಚೇಂಜ್ ಮಾಡಿ ಅಂದ್ರು ಕೂಡ ಅಲ್ಲಿ ಬಿಡ್ತಾ ಇಲ್ಲ. ಊರೊಳಗಡೆ ಸಾಕಷ್ಟು ಜನ, ಒಂದು ಸಾವಿರದ ಏಳ್ನೂರು ಸಾವಿರದ ಎಂಟುನೂರು ಕುಟುಂಬ ಇದೆ. ಹಂಗಾಗಿ ಕುಟುಂಬ ಅಲ್ಲಿಗೆ ಬರ್ಬೇಕಾಗಿದೆ. ಯಾವ ಮಳ ಹನಿಗಳಾದ್ರೂ ಕೂಡ ಬಿಸಿಲು ಅಂದನೆ ನಡ್ಕೊಂಡು ಹೋಗ್ಬೇಕು, ಒಂದು ಕಿಲೋಮೀಟರ್ ದೂರವರೆಗೆ ಹಾಕ್ಬೇಕು. ಹಂಗಾಗಿ ಊರೊಳಗಡೆನೆ ಇದು.
ಇನ್ನು ಅಧ್ಯಕ್ಷರಾದರು ತಿಂಗಳಿಗೊಮ್ಮೆ ಸಭೆ ನಡೆಸಬೇಕು. ಆದ್ರೆ ಒಂದು ವರ್ಷವಾದರೂ ಯಾವುದೇ ಸಭೆ ನಡೆಸಿರುವಂತೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಇಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಕಂಟು ಹಾಲಾಕ್ತೀನಿ ಸರ್.
ಕೃಷ್ಣಾಗ್ರ ಅಂತ ಹೇಳಿ ಹೆಸರು ಕೊಡ್ತೀವಿ.
ನನ್ನ ಸ್ಪರ್ಧೆ ಮಾಡ್ತಾನೆ ಅನ್ನೋ ಉದ್ದೇಶಕ್ಕೆ ನನ್ನ ಲೀಸ್ಟ್ ಕ್ಯಾನ್ಸಲ್ ಮಾಡ್ತೀನಿ.
ನಮ್ಮ ಮಿಸಸ್ ಸ್ಪರ್ಧೆ.
ಇಲ್ಲಿಯವರೆಗೆ ಎಷ್ಟು ಹಣವಿದೆ ಎಂಬುದನ್ನು ಕೂಡ ಷೇರುದಾರರಿಗೆ ತಿಳಿಸಿರುವಂತೆ.
ಟೈಮ್ ಕೊಡ್ತಾ ಇಲ್ಲ ಉಪಾಧ್ಯಕ್ಷರಾಗ್ಲಿ ಅಧ್ಯಕ್ಷರಾಗ್ಲಿ, ಎಲ್ಲ ನಮ್ಮ ಹಿಡಿತದಲ್ಲೇ ನಡಿಬೇಕು.
ಸರ್, ಲಂಚ ಹುಡ್ಗ ಮಾಡೋದು ಎಲ್ಲಿ ಗಂಟೆ ಸರಿ? ಅದು ಲಂಚದ ಸರಿ ಅದು ಎಲ್ಲಿ ಗಂಟೆ ಕೊಡ್ಬೇಕು ಅದು?
ಅವ್ರಿಗೆ ಓದ್ಲಿಕ್ಕೆ ಬರಲ್ಲ ಅಧ್ಯಕ್ಷರಿಗೆ, ಅವ್ರಿಗೊಂದ್ ಬರೆಯಕ್ ಬರಲ್ಲ, ಸೈನ್ ಮಾಡಕ್ಕೆ ಬರಲ್ಲ ಅಂತದ್ರಲ್ಲಿ ಅವ್ರ ಮಗ ಆ ತರ ಮಾಡ್ಕೊಂಡು ಎಲ್ಲಾರನ್ನು ಹಿಡ್ಕೊಂಡು ಮಾಡ್ತೀನಿ ಅಂತ ಈ ತರ ಮಾಡ್ಕೊಂಡು ತುಂಬಾ ದೌರ್ಜನ್ಯವಾಗಿ ಮಾಡ್ಕೊಂಡು ಎಲ್ಲಾರು ತುಂಬಾ ಗಲಾಟೆ ಎಲ್ಲ ಆಯ್ತು.
ಹತ್ತು ಸಾವಿರ ಲಂಚ ಕೊಟ್ಕೊಂಡ್ ಮಾಡ್ತಾರ ಅವ್ರ್ಗ.
ಇವತ್ತು ಪೊಲೀಸ್ ಅವರೆಲ್ಲ ಬಂದಿದ್ರು, ಆ ತರ ಗಲಾಟೆ ಮಾಡ್ಕೊಂಡು ಎಲೆಕ್ಷನ್ ಮಾಡ್ಕೊಂಡು ಹೋದ್ರು. ಹಾ, ಒಬ್ಬೊಬ್ಬರಿಗೆ ಹತ್ತತ್ತು ಸಾವಿರ ಕೊಟ್ಕೊಂಡು ಅವ್ರನ್ನೆಲ್ಲ ಇಟ್ಕೊಂಡು ಮಾಡ್ಕೊಂಡು ಹೋದ್ರು. ಅದಕ್ಕೆ ನಾವೇನ್ ಹೇಳೋದು ಅಂದ್ರೆ, ವರ್ಷಕ್ಕೆ ಐದು ವರ್ಷಕ್ಕೆ ಒಬ್ಬೊಬ್ರು ಚೇಂಜ್ ಮಾಡ್ಬೇಕು, ಒಬ್ಬೊಬ್ರು ಹೊಸ ಹೊಸಬ್ರು ಮಾಡ್ಬೇಕಲ್ವೇ. ಒಬ್ಬರನ್ನೇ ಮಾಡ್ಕೊ ಹೋಗ್ಬೇಕು ಅಂತಂದ್ರೆ ಅಲ್ಲೆಲ್ಲ ತಿಂದು ರುಚಿ ನೋಡಿ ಜನಗಳಿಗೆ ಒಂದ್ ಹೋಗ್ಲಿ ಯಾವ್ದಾದ್ರು ಒಂದು ಬೋನಸ್ ರೀತಿಲೋ ಏನಕ್ಕೂ ಪಾಪ ರೈತರಿಗೆ ಒಬ್ರಿಗೂ ಒಂದ್ ರೂಪಾಯಿ ಉಪಯೋಗ ಇಲ್ಲ.
ಸರ್, ಮೀಟಿಂಗ್ ಮಾಡಿದ್ರು ಅವ್ನ್ ಕರೆಯಲ್ಲ ಅವರು.
ಆ ಗಂಡಸರು ಕೇಳಕ್ ಬಂದ್ರೆ, ಏ ನಿಮ್ಗಿಲ್ಲ ಅಧಿಕಾರ ಇಲ್ಲ, ನೀವು ಒಳಗಡೆ ಬರಂಗಿಲ್ಲ, ನೀವ್ಯಾರು ಒಳಗಡೆ ಬರ್ಬೇಡಿ, ಹೆಂಗ್ಸ್ರು ಮಾತ್ರ ಕೇಳ್ಬೇಕು. ಹೆಂಗ್ಸ್ರು ಕೇಳಕ್ಕೆ ಪಾಪ ಒಬ್ರಿಗೂ ಇದಿಲ್ಲ.
ಅಲ್ಲ, ಹದಿನೈದು ಇಪ್ಪತ್ತು ವರ್ಷದಿಂದ ಇವರೇ ಮಾಡ್ತಾರೆ ಅಂದ್ರೆ ಇದಕ್ಕೆ ಯಾರೋ ಸಪೋರ್ಟ್ ಇದೆಯಾ?
ಒಬ್ರೇನೆ ಹಾ ಇಪ್ಪತ್ತು ವರ್ಷದಿಂದ ಒಬ್ರು ಯಾರಿಗೂ ಅವಕಾಶ ಕೊಡ್ತಾ ಇಲ್ಲ.
ಅಲ್ಲ, ಆಗ್ಲಿಂದ ನೀವು ವಿರೋಧ ವ್ಯಕ್ತಪಡಿಸಿಲ್ವಾ ನೀವು ಇದಕ್ಕೆ?
ಇಲ್ಲ, ಏ ವಿರೋಧ ಅನ್ನಕ್ಕೆ ಅವ್ರು ಎಲೆಕ್ಷನ್ ಮಾಡಿದ್ರೆ ನಮ್ಗೆ ಗೊತ್ತೇ ಇರಲ್ವಲ್ಲ ಸರ್. ಅದು ಮನೆ ಒಳಗಡೆನೆ ಮಾಡ್ಕೊಂಡ್ಬಿಡ್ತಾರೆ.
ನಿಮಗೆ ಗೊತ್ತಿಲ್ಲದೆ ಎಲೆಕ್ಷನ್ ಮಾಡ್ತಾರವರು.
ಕೇಳಿ, ಅವ್ರು ವೋಟ್ ಹಾಕೋ ದಿನ ಅವರು ಸೂಪರ್ವೈಸರ್ ಬಂದು ವೋಟ್ ಹಾಕದ್ಮೇಲೆ ಇವು ಎಲೆಕ್ಷನ್ ನಡೀತು ಅಂತ ನಮ್ಗೆ ಗೊತ್ತಾಗೋದು. ಆ ಸೆಕ್ರೆಟರಿ ಮಾಡ್ಕೊಂಡಿದಾರಲ್ಲ ಅವ್ರು ಅವ್ರ ಕಡೆಯವ್ರೆ ಮನೆ ಮನೆಗೆ ಹೋಗಿ ಮೀಟಿಂಗ್ ಆಯ್ತು ಅಂತ ಸೈನ್ ಹಾಕ್ಸ್ಕೊಂಬರ್ತಾರೆ. ಪಾಪ ಅವ್ರು ಓದಿರಲ್ಲ, ಅವ್ರಿಗೇನು ಸೈನ್ ಹಾಕಿ ಹಾಕಿ ಏನಕ್ಕೂ ಮಾಯಣ್ಣ ಸೈನ್ ಕೇಳ್ತಾ ಇದಾರೆ ಅಂದ್ಬಿಟ್ಟು ಹಾಕಿ ಹಾಕಿ ಕಳಿಸ್ಬಿಡ್ತಾರೆ. ಜನರಲ್ ಬಾಡಿ ಮೀಟಿಂಗ್.
ಇವತ್ತು ಬಂದು ಮಾತ್ರ ಅಧ್ಯಕ್ಷರ ಇದಕ್ಕೆ ಬಂದು ಇವರ ದಬ್ಬಾಳಿಕೆಗಾಗಿ ಅವ್ರೇನ್ ಮಾಡಿದ್ದಾರೆ ಅಂತಂದ್ರೆ, ಅವರಾದಂತ ಕ್ಯಾಂಡಿಡೇಟ್ ರಾತ್ರಿ ಹೊತ್ತೆಲ್ಲ ಎತ್ತಿ ಬೆಳಿಗ್ಗೆ ತಗೊಂಡೋಗಲ್ಲಿ ಕೂರಿಸಿ, ಅವರಾದಂತ ಸೆಕ್ರೆಟರಿ ಮತ್ತೆ ಅಲ್ಲಿ ಸುಶೀಲಮ್ಮ, ರಾಜೇಶ್ ಗೌಡ ಇವರೆಲ್ಲ ಸೇರಿಸಿ ಆ ಅಧ್ಯಕ್ಷರ ಎಲೆಕ್ಷನ್ ನಲ್ಲಿ ನಮಗೆಲ್ಲ ಲೋಪದೋಷ ತರ ಮಾಡಿ ಗಲಾಟೆ ಘರ್ಷಣೆಗಳಿಗೆಲ್ಲ ಮಾಡ್ಕೊಂಡು ಆಮೇಲೆ ಪೊಲೀಸ್ಗೆ ಇವರು ರಕ್ಷಣೆ ಕೊಟ್ಟಿರ್ಲಿಲ್ಲ. ಆಮೇಲೆ ಆ ಮೇಡಮ್ ಪೊಲೀಸ್ ಕರೆದು ಅದನ್ನೆಲ್ಲ ಇದು ಮಾಡಿ ಅದಕ್ಕೆ ನಮ್ ಸಮ್ಮತ ಇಲ್ಲದೆ ಇರೋದ್ರಿಂದ ನಾವು ಸೈನು ಕೂಡ ಹಾಕಿಲ್ಲ.
ಕೊಟ್ಟು ಮತ್ತೆ ನಾವು ಹಿಂದಕ್ಕೆ ತಗೋಬಾರ್ದು, ಇನ್ನೊಂದ್ಸಲ ಇದ್ ಬಿಡ್ಲಿ ಮುಂದಕ್ಕೆ ಅವನೇ ಮಾಡ್ಲಿ ಅನ್ಕೊ ಅವ್ರ ತಂದೆ ಮಗ ಎಲ್ಲ ಸೇರಿ ಮಾತಾಡಿ ಮಾತಾಡೋ ಸಂದರ್ಭದಲ್ಲಿ ಇವತ್ತು ಹೋಗಿ ಎಲ್ಲ ಗಲಾಟೆ ಮಾಡ್ಕೊಂಡು ನಾವೆಲ್ಲ ಹೋದ್ವು. ಹೋದಂಥ ಸಂದರ್ಭದಲ್ಲಿ ಬ್ಯಾಡ್ರಿ, ಆಗ ಇನ್ನೂ ಊರಲ್ಲಿ ಗಲಾಟೆ ಆಗೋದು ಬೇಡ, ನೋಡಪ್ಪ ನೀನು ಹದಿನೈದು ವರ್ಷ ಅಳಿದೀಯಾ, ಈ ಸಲ ಒಂದು ವರ್ಷನ ಚೆನ್ನಾಗಿ ಕೊಡ್ರಿ, ನನಗೆ ಒಂದು ವರ್ಷ ಕೊಡ್ಲಿ ಸಾಕು, ಇನ್ನೆಷ್ಟು ವರ್ಷ ಬೇಕಾದ್ರೆ ಅವರೇ ಹೇಳ್ಕೊಳ್ಳಿ ಅನ್ಕೊಂಡು ಚೆನ್ನಾಗಿ ಕೊಟ್ರೆ ಫಸ್ಟ್ ಆಕಾಂಕ್ಷೆ ಆಗ ಅಂತವ್ರು ಹಂಗಂತ ಕೇಳಿದ್ರು. ಏ ಆಗೋದಿಲ್ಲ, ಫಸ್ಟು ನನಗೇ ಬೇಕು, ನಾನು ಬಿಟ್ಕೊಡೋದಿಲ್ಲ.
ಇದು ಆ ಸ್ಕೂಟಿ ಮಾಡ್ದಂತೆ ನೀವು ಎಲೆಕ್ಷನ್ ಮಾಡಕ್ ಬಂದಿದ್ರಲ್ಲ, ಆ, ಇದು ನ್ಯಾಯನ ಅಂತ ಕೇಳ್ದದಕ್ಕೆ ನನಗೆ ನೀವು ಹೊರಗಡೆ ನಿಂತ್ಕೊಂಡ್ರೆ ಅಂತ ನನಗೆ ಧಮಕಿ ಮಾಡಿದ್ದಾರೆ. ಅವ್ರ ಮೇಲೆ ಆ, ನಮ್ಮ ಜ ಈ ನಮ್ಮ ಶಾಸಕ ಈ ಶಾಸಕರಾದಂಥ ನಮ್ಮ ಅನಿಲ್ ಸಾಹೇಬ್ರು ಮತ್ತೆ ಹಿರೇಗೌಡರು ನಮ್ಮ ಮತ್ತೆ ಎ ಆರ್ ಡಿ ಆರ್ ಇವ್ರ ಮೇಲೆ ತನಿಖೆ ತಗೋಬೇಕಂತ ತಮ್ಮನ್ನ ಕೇಳ್ತೇನೆ.
ಒಟ್ಟಲ್ಲಿ ಆರೋಪಗಳ ಸುರಿಮಳೆ ಎದುರಿಸುತ್ತಿರುವ ಎಚ್ ಮಟ್ಕೆರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಅವ್ಯವಹಾರದ ಬಗ್ಗೆ ತನಿಖೆ ನಡೆಸಬೇಕು ಎಂಬುದು ಗ್ರಾಮಸ್ಥರ ಒತ್ತಾಯ. ಈ ಆರೋಪಕ್ಕೆ ಗ್ರಾಮ ಪಂಚಾಯತಿ ಸದಸ್ಯ ರಾಜೇಶ್ ಗೌಡ, ಅಧ್ಯಕ್ಷರಾಗಿರುವ ಅವರ ತಾಯಿ ಸುಶೀಲಮ್ಮ, ಎಲೆಕ್ಷನ್ ಕಮಿಷನರ್ ರೇಣುಕ ಅವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೋ ಕಾದು ನೋಡಬೇಕಾಗಿದೆ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಹಿರೇಳಿ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.